ಛೇ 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 ಛೇ, ಏನು ಹುಡ ಹುಡಿ ಕಂಡು ಬಿತ್ರಿ ನಮ್ಮ ಸುತ್ತಂತ. ನಾವು ಸೇವಂತಿ ಸಂಘ ಮಾಡಿ ಗುಂಗಿಳಿದ ಮಂಗನಾಗ ದಂಗ್ ದಂಗ್ ಕೊಣದಾಗೈತಿ ನನ್ನ ಬಾಳೆ. ಈ ಮಂಜನ ಮಗನ ಬಿಟ್ಟು ನಾನು ಮದುವೆ ಮಾಡ್ಕೊ ಅಂತ ಕೇಳ್ತೀನಿ. ಎಲ್ಲದ ಬುಲ್ಬುಲ್ಲ? ಏ ಬುಲ್ಬುಲ್, ಹ್ಮ್
ನೀ ಯಾರು? ನೀ ಮಗನ ಮಗನ ಯಾರದಿ?
ಹ್ಮ್
ಬಂದು ಸೆರೆ ಕುಡ್ದು ನನಗೆ ಬಂದ್ ಐತಿ.
ಇನ್ನ ನಿಶೆನಾಗಿಲ್ಲ ಇಲ್ಲ ಒಲೆ. ಅಯ್ಯನ ಅಯ್ಯೋ ಹದ್ರಿ ಕಾಜ ಬಾರಪ್ಪ, ನಾ ಸೆರೆ ಕುಡ್ದೀನಿ, ಮತ್ತೆ ನೀ ಸೆರೆ ಕುಡ್ದ ನಿಷೇಧಾಗ ನಾ ಯಾರ ಮಾಡಿದ? ನೀ ಈ ಕಡೆ ಬಂದಿಲ್ಲ ಮಂಜ.
ನಾ ಇವತ್ತು ಸೇವಂತಿನ ಮದುವೆ ಆಗಾಕ ಬಂದೀನು ಹದ್ರಿ ಖಾಜ.
ನೀನು ಶಿವಂತಿ ತೋಡ ಮದಿ ಮಾಡ್ಕೋತ ಬಂದಿ. ನೀ ಮೂರನೇದವ ಏನೋ ಯಪ್ಪ, ನಿನ್ನ ಹೆಸರೇನೋ?
ನನ್ನ ಹೆಸ್ರ ಮಂಜ ಅಂತ. ಅಂದಂಗ ಏ ದೌಲ್ ಮಲಕ, ನಿನ್ನ ಹೆಸರು ಏನಪ್ಪ?
ಅಲ್ಲ ಮಂಜ, ನೀನ್ ಇದ್ದಿ, ನಾನು ಸೇವಂತಿ ಜೋಡಿ ಕುಸ್ತಿ ಆಡಕ ಬಂದೇನೋ.
ನೀ.